ನಮಸ್ಕಾರ, ನಾವು ಈ ದಿನ ಬಾಲಿ ಪ್ರವಾಸದಲ್ಲಿ cling cling beach ಮತ್ತು Broken beachನ ನೋಡ್ತಾ ಹೋಗೋಣ ಬನ್ನಿ.
Driver guide.
10:30 right now is we got late, so I have you carry down directly because it's the stop.
ನೀರಿದೆ ಬನ್ರಿ.
ಬನ್ನಿ, ನೀರು ಇಲ್ಲಿದೆ, ಬ್ಯಾಗಲ್ಲಿ ಹಾಕೊಂಡ್ಬಿಡಿ.
ನೀರು ಬೇಡ, ಇದೆ. ಡ್ರೈವರ್ ಸಹಿತ ಎಷ್ಟು ಸರ್ವ್ ಮಾಡ್ತಾರೆ ನೋಡಿ. ಲಾಸ್ಟ್ ದಿನ ಟ್ರಿಪ್ ಅಂತ ಯಾರಿಗೆ ಬೇಜಾರಾಗ್ತಾ ಇದೆ ಮನೆಗೆ ಹೋಗ್ಬೇಕು ಅಂತ? ಇಲ್ಲೇ ಇರೋಣ ಹಂಗಾರೆ. ಬೋರ್ಡಿಂಗ್ ಪಾಸ್ ಕೊಡ್ತಾ ಇದ್ದಾರೆ.
Tell the place name.
The name? Just bring it to the Tanjung Benoa.
Place name? Harbour.
Tanjung Benoa.
Tanjung Benoa ಹೇಳಕ್ಕೆ ಬರಲ್ಲ ಅವರ. ಕ್ರೂಸರಲ್ಲಿ ಹೋಗ್ತೀವಿ ನಾವು, 1 ಗಂಟೆ ಜರ್ನಿ. ಹಾರ್ಬರ್. ಒಂದು 70 ಜನ ಕುತ್ಕೊಬೋದಂತೆ ಕ್ರೂಸರಲ್ಲಿ. ಹಾಂ, ಇಲ್ಲ, ಇದ್ರಲ್ಲಿ ನಾನು ಕೂತಿಲ್ಲ, ಇಷ್ಟು ದೊಡ್ಡದ್ರಲ್ಲಿ. ಹತ್ಸ್ಬೇಕಲ್ಲ ಇದನ್ನ ಕೈ ಇಟ್ಕೊಂಡು. ಕ್ರೂಸರ್ ನೋಡಿ ಹೇಗಿದೆ.
Pak, dikasih dia dulu turun, penuhin dulu bawah ini dulu.
ಜಾಗ ಆಗ್ಲಿಲ್ಲ, ಅದಕ್ಕೆ ಮೇಲೆ ಹೋಗೋಣ ಅಂದ್ರೆ ನಂಗೆ ತುಂಬ ಖುಷಿ ಆಯ್ತು. ಟಾಪಲ್ಲಿ ಕುತ್ಕೊಳ್ಳೋಕೆ.
Suruh penuhin dulu bawah, yang lain bawah pindah lagi ke
No, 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 inside, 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 inside. Hello, inside, inside.
ಮತ್ತೆ ಮೇಲೆ ಬಂದು ನಂಗೆ ಖುಷಿ, ನಂಗೆ ಅದೇ ಬೇಕಿತ್ತು. 1 ಗಂಟೆ ಜರ್ನಿ.
ಅಷ್ಟೆಲ್ಲ ಹೊಗಳ್ಬೇಡ್ರಿ, ಸ್ವಲ್ಪ ಸ್ವಲ್ಪ.
ಹೆಂಡ್ತಿಗೆ ಸೀಟ್ ಸಿಕ್ಕಿಲ್ಲ ಅಂತ ಕಣ್ ಕೆಳಗಡೆ ಕರ್ಕೊಂಬಂದಿದ್ದಾರೆ ನಿಮ್ಗೆ ಇಷ್ಟ ಅಂತೇಳಿ.
ಸ್ವಲ್ಪ ಸ್ವಲ್ಪ.
ನೋಡ್ರಿ
ಯಾರನ್ನ ಪಾಪ.
ನೋಡ್ರಿ, ನಿಮ್ಮ ಮನೆಯವರು ಪಾಪ.
ಸೀಟ್ ಬಿಡ್ರಿ ಅಂತ.
Thank you.
ನಿಮ್ಮ ಮನೆಯವರಿಗೆ ಹೇಳಿ.
Thank you.
ದಂಪತಿಗಳು ರಿಸರ್ವ್ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲಿ ಇಷ್ಟೇ ಸೀಟ್.
ಹೊರಡ್ತು ನಿಧಾನಕ್ಕೆ. ಗೈಡಿಗೆ ಜೋರಿದ್ರೆ
ಪಾಪ.
ನೋಡಿ.
ಡೇಂಜರ್ ಅಂತ.
ಇಲ್ಲಿ ಗ್ರೀನಿಶ್ ಇದೆ. ಎಷ್ಟೊಂದು ಕ್ರೂಸರ್ಗಳು ನಿಂತ್ಕೊಂಡಿದ್ದಾವೆ. ರೆಸಾರ್ಟ್ಗಳೆಲ್ಲ. ಕ್ರೂಸರ್ ನಿಲ್ಲಕ್ಕೆ ಹಗ್ಗ ಕಟ್ತಾ ಇದ್ದಾರೆ.
Let's come together. We are for taking photo group first. Huh?
ಈಗ ನಾಲ್ಕು ನಾಲ್ಕು ಜನರಿಗೆ ಒಂದು ಗುಂಪು ಮಾಡಿ ವೆಹಿಕಲ್ ಕರ್ಕೊಂಡು ಹೋಗ್ತಾರೆ.
But still now the Crystal Bay is landslide. So for you who not strong enough to walking distance, yeah, okay, just spend time at the small dhaba only. You have to remember what is the driver side, and then you have to memorize who's your driver. Okay. Right now is you choose four people, so follow them. Okay.
Four members ಒಂದೊಂದು ಗಾಡಿ.
Four, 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 four. Yes.
ಇಲ್ಲಿ ಎಷ್ಟು ಕಾರುಗಳು ರೆಡಿ ಇದ್ದಾವೆ. ನಮ್ಮ ಡ್ರೈವರ್ ಇವನು. ಇಲ್ಲಿಂದ ಬೇರೆ ಕಡೆ ಹೋಗೋದು. ಜೋರು ಮಳೆ. ಕೆಫೆಗಳು ಪೂಜೆ ಮಾಡ್ತಾ ಇದ್ದಾರೆ. ಎಡೆ ಇಟ್ಟು ಉದ್ದಿನ ಬತ್ತಿ ಹಚ್ತಾ ಇದೆ. ಹಾಗೆ ನೋಡ್ಕೊಂಬರ್ಬೇಕು ಸಿ. ಇದ್ದಕ್ಕಿದ್ದಂತೆ ಎಷ್ಟೊತ್ತಿಗೆ ಬೇಕಾದರೂ ಮಳೆ ಬಂದ್ಬಿಡುತ್ತೆ. ಬ್ಲೂ, ಗ್ರೀನು, ಮೂರು ಕಲರ್ ನೀರು. ಬನ್ನಿ ಬನ್ನಿ ಬನ್ನಿ, ನಿಧಾನ. ಎಷ್ಟು ಮೇಲೆ ಅಲೆ ಬರ್ಬೋದು.
ಅದೇ ಬರುತ್ತೆ ಬರುತ್ತೆ. ಅಷ್ಟು ಕೊರ್ದಿದೆ ಅಂತ ಬೇಕಾರೆ.
ನೋಡಿ, ಇಲ್ಲೆಲ್ಲ ಕೊರೆದಿದೆ ಅಂದ್ರೆ ಇಷ್ಟು ಎತ್ತರ
ಬರುತ್ತೆ ಬರುತ್ತೆ.
ಅಲ್ಲಿದೆ, ಹೌದು, ಅಲ್ಲಿ ಬೇಕಲ್ಲ. ಈ ಸ್ಟೆಪ್ಸ್ ಗ್ಯಾಪ್ ಇದೆಯಲ್ಲ, ತುಂಬ ಇದೆ.
ಇಲ್ಲಿವರೆಗೂ ತೆರೆ ಬರುತ್ತೆ. ಇದು ಎಡ್ಜು ಫೋಟೋ ತೆಗೆಸ್ಕೊಳ್ಳೋ ಆಸೆ. ಅಲ್ಲೋಗಿದ್ದಾರೆ ಪೂಜೆ ಮಾಡೋಕ್ಕೆ. ಅಲ್ಲೊಂದು ಸ್ತಂಭ ಥರ ಇದೆ. ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟನೇ. ಹಾಂ. Dragon fruits. ಗತನ್.
Chala, chala, chala. Okay. Okay.
Session.
ಸಮುದ್ರಕ್ಕೆ ಮಾರು ಹೋಗದಿದ್ದರು ಯಾರಿದ್ದಾರೆ?
ಇದು ನೋಡಕ್ ಮಾತ್ರ ಕಣ್ಣೆರಡು ಸಾಲದು. Broken bridge ಇದೇ. ಬ್ರೋಕನ್ ಬ್ರಿಡ್ಜ್ ಮಧ್ಯ ಬಂಡೆ ಇದೆಯಲ್ಲ, ಅದು ಒಡ್ಕೊಂಡು ಬಂದಿದೆ. ಬ್ರೋಕನ್ ಬ್ರಿಡ್ಜ್ ನೋಡೋಕ್ಕೆ ನಾವು 1.5 ಗಂಟೆ ಕ್ರೂಸರಲ್ಲಿ ಜರ್ನಿ ಮಾಡಿ, ಆಮೇಲೆ ಮತ್ತೆ ಅರ್ಧ ಗಂಟೆ ವೆಹಿಕಲಲ್ಲಿ ಬಂದು ನೋಡಿ.
ಬ್ರೋಕನ್ ಬೀಚ್ ಮುಟ್ಬಿಟ್ಟೆ ಅನ್ನೋ ಅನುಭವ.
ಒಂದು ರೌಂಡ್ ಹೊಡ್ಕೊಂಡು ಹೋಗ್ಬೋದು ಹಂಗೆ. ಒಂದು ಪ್ರದಕ್ಷಿಣೆ ಬಂದಂಗೆ ಆಗುತ್ತಲ್ಲ. ಅಯ್ಯಪ್ಪ, ನೋಡ್ರಿ ಇಲ್ಲಿ. ಸಖತ್ ಚೆನ್ನಾಗಿದೆ ರೀ. ಹಾ ಹಾ ಹಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡ್ರಿ, ಬ್ರೋಕನ್ ಬ್ರೋಕನ್.
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇದು ಇದ್ರ ಬ್ರೋಕನ್ ಬ್ರಿಡ್ಜ್ ಆಪೋಸಿಟ್ ಕಡೆ ಬಂದು ನೋಡ್ತಾ ಇದೀವಿ ನಾವು. ಹಾ, ಬುಮ್ ಅಂತ ನೋಡಿ. ಈಗ ಇಲ್ಲಿಂದ ಸುತ್ತಿ ಹೀಗೆ ಬಂದು, ಹೀಗೆ ಬಂದು, ಹೀಗೆ ಬಂದು ಪ್ರದಕ್ಷಿಣೆ ಬಂದಿದ್ದು. ಸ್ಟೆಪ್ಸ್ ಇಳ್ಕೊಂಡು ಈಗ ಹತ್ತೋಷ್ಟೊತ್ತಿಗೆ ಸ್ಟೆಪ್ಸ್ ಇಲ್ಲ ಅಂದರೆ ಅಪ್ಪು ಜಾರಲ್ಲ.
ಉದಯ್ ಅವರು. ಅಷ್ಟು ಫೋಟೋ ಸ್ಪಾಟ್, ಫೋಟೋ ಸ್ಪಾಟ್ ಅಲ್ಲ.
ಅದೆಲ್ಲ ಪೇ ಮಾಡಬೇಕಿತ್ತು ಅಂತ ನಾವು.
ಮಧ್ಯಾಹ್ನದ ಪೂಜೆ ಬೆಳಗ್ಗೆದಾಗಿದೆ, ಬಟ್ ಮೂರೊತ್ತು ಪೂಜೆ ಎಲ್ಲ.
ನಾವು ಸ್ಟೆಪ್ಸ್ ಅವಾಯ್ಡ್ ಮಾಡಿದ್ವಿ ಅಷ್ಟೇ.
Coffee, tea. ಅವಾಗ ಅಲ್ಲಿ ಹೋಗಿ ಪ್ರದಕ್ಷಿಣೆ ಹಾಕಿ ಬಂದಿದೆ, ಈಗ ನೋಡಿದ್ರೆ ಸಣ್ಣ ಕಾಣುತ್ತೆ.
ಇಲ್ಲೊಂದು ನಡ್ಕೈತೆ ನೋಡಿ, ನಡ್ಕೊಂತೀವಿ ಮಧ್ಯದಾಗ ಐತೆ ನೋಡಿ. ಅಂದ್ರೆ ಅಲ್ಲಿ ಮಟ್ಟ ನೀರು ಬರ್ತದ ನಂಗೆ.
ಹೌದು, ಅಲ್ಲಿ ಮಟ್ಟ ನೀರು ಬರುತ್ತೆ.
ಮಳೆ ನೀರು ಇರ್ಬೋದು.
ಅಲ್ಲ, ಇದ್ರ ನೀರೇ ಇರ್ಬೋದು.
I don't think ಮಳೆ ನೀರು ಅದ್ರೊಳಗೆ ಚೌಕ್ ಐತಲ್ಲ, ಅದ್ರ ಕಲೆಕ್ಟ್ ಆಗಿರ್ಬೇಕು.
ಅವರಿಗೆ ಫೋಟೋ ಅಂದರೆ ಭಾಳ ಇಂಟ್ರೆಸ್ಟ್. ಸಣ್ಣ ನೈವೇದ್ಯ ನೋಡಿ.
ಬಿಡಿ, ಇಷ್ಟೇ ಸಾಕು.
ಸಣ್ಣ ಕ್ರೂಸರಲ್ಲಿ ಬಂದು ಮಧ್ಯ ಸ್ವಿಮ್ ಮಾಡ್ತಾ ಇದ್ದಾರೆ. ನಾವೀಗ ಕ್ಲಿಂಗ್ ಕ್ಲಿಂಗ್ ಬೀಚ್ ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಲೆ ಹತ್ತಿ ವ್ಯೂ ನೋಡಬೇಕು. ನಿನ್ನೆ ನನ್ನ ಕಿವಿ ಬೇರೆ ಹಿಡ್ಕೊಂಡಿದೆ. Kling kling
Itu yang buat kita Menikmati indah.
beach.
Kling kling ಬೀಚನ್ನು ಈ ಥರ ಸ್ಟೆಪ್ ಹತ್ತಿ ವ್ಯೂ ನೋಡ್ಬೋದು.
ಕ್ಲಿಂಗ್ ಕ್ಲಿಂಗ್ ಮಧ್ಯ ಇದಿದೆ ಬಂಡೆ, ಬೀಚು, ಸಮುದ್ರ. ಬನ್ನಿ ಬನ್ನಿ, ಜಾಯಿನ್ ಆಗಿ.
Yeah, we have to make line first.
Beach ಹೆಸರೇನು?
Kling kling.
Kling kling. Hi. ಈ ಸಮುದ್ರದ ನೀರಿನ ಬಣ್ಣ ಅಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗೋದು. ಆ ಫೋಟೋ ಸೆಷನಿಗೆ ಅಷ್ಟು ಮುಗಿಬೀಳ್ತಾರೆ ಜನ.
ಸಖತ್ತಾಗಿದೆ, ಹೌದು.
ಹೇಳಿದರೆ ಸಾಲದು, ನೋಡ್ಬೇಕು ಅಲ್ಲಿ ಬಂದು. ಅವರು ಎಷ್ಟು ತುದಿ ಕೂತಿದ್ದಾರೆ ಅಂದರೆ. ಕ್ಲಿಂಗ್ ಕ್ಲಿಂಗ್ ಹತ್ತಿದ್ಮೇಲೆ
ಇಷ್ಟು ದಿನ ನಮ್ಮ ಊಟ ಉಪಹಾರ ಎಲ್ಲ ರೆಸ್ಟೋರೆಂಟಲ್ಲಿ ಆಗ್ತಿತ್ತು. ಮುಂದಿನ ವೀಡಿಯೋದಲ್ಲಿ ಇಂಡಿಯನ್ ಡಾಬಾ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.